ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು News4Karnataka. ಇಂದು ನಾವು ದೇಶದ ಲಕ್ಷಾಂತರ ನಗರ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಂಬಂಧಿಸಿದ ಮಹತ್ವದ ಸುದ್ದಿಯನ್ನು ನಿಮಗೆ ತಿಳಿಸುತ್ತಿದ್ದೇವೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಅನ್ನು 2024ರ ಸೆಪ್ಟೆಂಬರ್ 1ರಿಂದ ಜಾರಿಗೆ ತಂದಿದೆ. ಎಲ್ಲರಿಗೂ ವಸತಿ ಎಂಬ ಗುರಿಯನ್ನು ಸಾಧಿಸುವ ಉದ್ದೇಶದಿಂದ ಈ ಯೋಜನೆ ನಗರ ಪ್ರದೇಶದ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯ ಕುಟುಂಬಗಳಿಗೆ ಪಕ್ಕಾ ಮನೆ ನಿರ್ಮಾಣ ಅಥವಾ ಖರೀದಿಗೆ ಆರ್ಥಿಕ ನೆರವು ಒದಗಿಸುತ್ತದೆ. ಮುಂದಿನ 5 ವರ್ಷಗಳಲ್ಲಿ, ಅಂದರೆ 2024ರಿಂದ 2029ರವರೆಗೆ 1 ಕೋಟಿಗೂ ಹೆಚ್ಚು ಕುಟುಂಬಗಳಿಗೆ ಮನೆ ಒದಗಿಸುವುದು ಸರ್ಕಾರದ ಗುರಿಯಾಗಿದೆ. ಈ ಯೋಜನೆಯಡಿ ಕಟ್ಟಲಾಗುವ ಮನೆಯ ಕನಿಷ್ಠ ಕಾರ್ಪೆಟ್ ಪ್ರದೇಶ 30 ಚದರ ಮೀಟರ್ ಮತ್ತು ರಾಜ್ಯ ಸರ್ಕಾರಗಳು ಅದನ್ನು 45 ಚದರ ಮೀಟರ್ವರೆಗೆ ವಿಸ್ತರಿಸಬಹುದು. ಯಾರು ಅರ್ಹರು? ಕುಟುಂಬದಲ್ಲಿ ಗಂಡ, ಹೆಂಡತಿ ಮತ್ತು ಅವಿವಾಹಿತ ಮಕ್ಕಳು. ದೇಶದ ಯಾವುದೇ ಭಾಗದಲ್ಲಿ ಪಕ್ಕಾ ಮನೆ ಇದ್ದರೆ ಅರ್ಹತೆ ಸಿಗುವುದಿಲ್ಲ. ಆದಾಯ ಆಧಾರಿತ ವರ್ಗಗಳು: ಆರ್ಥಿಕ ದುರ್ಬಲ ವರ್ಗ 3 ಲಕ್ಷದವರೆಗೆ ಆದಾಯ, ಕಡಿಮೆ ಆದಾಯ ಗುಂಪು 3 ಲಕ್ಷದಿಂದ 6 ಲಕ್ಷದವರೆಗೆ, ಮಧ್ಯಮ ಆದಾಯ ಗುಂಪು 6 ಲಕ್ಷದಿಂದ 9 ಲಕ್ಷದವರೆಗೆ. ಮನೆ ಮಹಿಳೆಯ ಹೆಸರಿನಲ್ಲಿ ಅಥವಾ ದಂಪತಿ ಜಂಟಿ ಹೆಸರಿನಲ್ಲಿ ನೋಂದಾಯಿತವಾಗಿರಬೇಕು. ಮಹಿಳಾ ಸದಸ್ಯರಿಲ್ಲದ ಕುಟುಂಬಗಳಿಗೆ ಮಾತ್ರ ಪುರುಷರ ಹೆಸರಿನಲ್ಲಿ ನೋಂದಣಿ ಸಾಧ್ಯ. ಯೋಜನೆಯ ಪ್ರಮುಖ ನಾಲ್ಕು ಆಯ್ಕೆಗಳು: ಸ್ವಂತ ಜಮೀನಿನಲ್ಲಿ ಮನೆ ಕಟ್ಟಲು ಸರ್ಕಾರಿ ಆರ್ಥಿಕ ನೆರವು, ಸರ್ಕಾರಿ ಅಥವಾ ಖಾಸಗಿ ಯೋಜನೆಗಳಡಿ ಅಂಗದ ಮನೆ ಖರೀದಿಗೆ ಸಹಾಯ, ಬಾಡಿಗೆ ಮನೆ ಯೋಜನೆ, ಕಾರ್ಮಿಕರು, ಮಹಿಳೆಯರು, ಸ್ಲಂ ನಿವಾಸಿಗಳಿಗೆ ಅನುಕೂಲ, ಗೃಹ ಸಾಲದ ಮೇಲಿನ ಬಡ್ಡಿದರ ರಿಯಾಯಿತಿ, ಗರಿಷ್ಠ 1.8 ಲಕ್ಷ ರೂಪಾಯಿ ತನಕ ಸಹಾಯಧನ. ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ pmaymis.gov.in ಅಥವಾ pmay-urban.gov.in. ಅರ್ಜಿ ಫಾರ್ಮ್ ಭರ್ತಿ ಮಾಡಿ, ಆಧಾರ್ ದೃಢೀಕರಣ ನೀಡಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಬೇಕು. ಯೋಜನೆಯಿಂದ ಯಾರು ಲಾಭ ಪಡೆಯುತ್ತಾರೆ? ವಿಧವೆಯರು, ಏಕಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಪರಿಶಿಷ್ಟ ಜಾತಿ ಮತ್ತು ಪಂಗಡ, ಅಲ್ಪಸಂಖ್ಯಾತರು, ಸಫಾಯಿ ಕಾರ್ಮಿಕರು, ನಿರ್ಮಾಣ ಕಾರ್ಮಿಕರು, ಅಂಗನವಾಡಿ ಸಿಬ್ಬಂದಿ, ಬೀದಿ ವ್ಯಾಪಾರಿಗಳು ಮತ್ತು ಸ್ಲಂ ನಿವಾಸಿಗಳಿಗೆ ಪ್ರಾಥಮ್ಯ. ಈ ಯೋಜನೆ ದೇಶದ ನಗರ ಬಡವರ್ಗದ ವಸತಿ ಭದ್ರತೆ, ಮಹಿಳಾ ಸಬಲೀಕರಣ ಮತ್ತು ಸಾಮಾಜಿಕ ಸಮಾನತೆ ಸಾಧಿಸುವ ಮಹತ್ವದ ಹೆಜ್ಜೆ. ಇಂತಹ ಸರ್ಕಾರಿ ಯೋಜನೆಗಳ ನಿಖರ ಮತ್ತು ವಿಶ್ವಸನೀಯ ಮಾಹಿತಿಗಾಗಿ News4Karnataka ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.